ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪು ಕೂಡ ನಿಮ್ಗೆ Bengaluru Chickpet Rajatha Complex ಅಲ್ಲಿ ಬರುತ್ತೆ.
ಓಕೆ.
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹ್ಮ್.
ಜೊತೆಗೆ ನೀವು ಇಲ್ಲಿ Chickpet ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ದಕ್ಕೂ ಕರೆಯಿರ್ತಾರೆ. ಹಾಗಾಗಿ ನೀವು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತದೆ, ನಂಬರ್ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಕೂಡ ಹೇಳ್ತಾ, ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ Google map Link ಕೂಡ ಇರುತ್ತೆ, ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ five thousand to ten thousand rupees ವರೆಗೂ ಏನೇನು ರೇಟ್ ಬರುತ್ತೆ ಎಲ್ಲ ರೇಟ್ ತೋರ್ತೀನಿ. ಜೊತೆಗೆ ಬ್ಲೌಸ್ ಸ್ಟಿಚಿಂಗ್, ಆರಿ ವರ್ಕ್ಸ್ ಇದು ಕೂಡ ನಾನು ನಿಮಗೆ ತೋರಿಸ್ತೀನಿ ಇವತ್ತು. ನೋಡೋಣ ಬನ್ನಿ.
Okay sir.
ನಿಮಗೆ ನಾನು ಬ್ಲೌಸ್ ವರ್ಕ್ ಮಾಡೋದನ್ನ ತೋರಿಸ್ತೀನಿ.
ವಾವ್.
ಇದು ಬ್ಲೌಸ್ ವರ್ಕ್.
ಹ್ಮ್.
ನಮ್ಮಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಇಂದ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಜಸ್ಟ್ ಇದು ವರ್ಕ್ ನಿಮಗೆ ನೋಡ್ಲಿಕ್ಕೋಸ್ಕರ ತೋರಿಸ್ತಾ ಇರೋದು ನೋಡಿ. ಇದು ಬಂದು ಸ್ಟಾರ್ಟ್ ಸಖತ್ತಾಗಿದೆ ನಮ್ಮ ವರ್ಕ್.
ಸರ್, ಈ ವರ್ಕ್ ಸೂಪರ್ ಆಗಿದೆ ಅಲ್ಲ ಸರ್? ಓಕೆ.
ನೋಡ್ಲಿಕ್ಕೆ ಏನೋ ಒಂಥರ ಇಲ್ಲಿ ನೋಡಿ, ಇದು ಹೆಂಗಿದೆ ಅಂತಾರೆ ಇದು ನೋಡಿ, ಒಂಥರ ಫ್ರೂಟ್ ಇದ್ದಂಗೆ ಐತೆ ಇದು, ಫ್ರೂಟ್ ತರ ಐತೆ.
ಶೈನಿ ಶೈನಿ ಆಗಿದೆ.
ಬಟ್ ನೀವು ಮಾಡಿಸ್ಕೊಂಡಾಗ ಆಮೇಲೆ ಫ್ರೂಟ್ ಅನ್ಕೊಂಡ್ ತಿನ್ಕೊಂಬಿಟ್ಟಿರ ನೋಡಿ. ಇದು ಒಂದು ಬ್ಲೌಸ್ ವರ್ಕ್. ಇಲ್ಲಿ ನೋಡಿ ಮೇಡಮ್, ಇದಂತೂ ಇನ್ನೂ ಸಖತ್ತಾಗಿದೆ ಮೇಡಮ್,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಯುನೀಕ್ ಆಗಿ ಬ್ಲೌಸ್ ವರ್ಕ್ ಮಾಡಿದಾರೆ ಅಂತ.
ಮಸ್ತಾಗಿದೆ ಮೇಡಮ್. ಇದಂತೂ ಸೂಪರ್ ಆಗಿದೆ ನೋಡಿ. ಇದರಲ್ಲಿ ಒಂದು ಫ್ಲವರ ಇಲ್ಲ ಪೀಕಾಕ್ ಅನ್ನೋ ತರನು ಗೊತ್ತಾಗ್ತಾ ಇಲ್ಲ, ಇದು ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ, ಸಖತ್ತಾಗಿದೆ ಮಾತ್ರ, super ಆಗಿದೆ.
Yes, peacock sir. Yes, peacock ಕೂಡ ಮಾಡಿದ್ದಾರೆ.
ಇದೆಲ್ಲ ನಾವು ಜಸ್ಟ್ ಶಾಂಪಲ್ ತೋರಿಸ್ತಾ ಇರೋದು.
ಹಾ.
ಈ ತರ ವರ್ಕ್ಸ್ ನೀವೇ ಓನ್ ಆಗಿ ತಗೊಂಬಂದ್ರು ಕೂಡ ನಾವು ಮಾಡ್ಕೊಡ್ತೀವಿ. ನಮ್ಗೆ ಈ ಡಿಸೈನ್ ಬೇಕು ಮಾಡ್ಕೊಡಿ ಅಂದ್ರೂ ಕೂಡ ಮಾಡ್ಕೊಡ್ತೀವಿ, ಇಲ್ಲ ನಿಮ್ಮ ಫೋಟೋನೇ ಹಾಕೊಡಂದ್ರು ಕೂಡ ಹಾಕೊಡ್ತೀವಿ.
ಓಕೆ ಓಕೆ. ಹ್ಮ್. ಹೌದ್ರಾ?
ಶೋರ್, ಖಂಡಿತವಾಗಿ ಮಾಡಿಸ್ಕೊಳ್ಳೋಣ.
Wow, super.
ಇವಾಗೇನ್ ಯಾವ ತರ ಬೇಕಾದ್ರೂ ಮಾಡ್ಬೋದು, ಮಾಡಕ್ಕಾಗ್ದಿರಂತದ್ದು ಏನೂ ಇಲ್ಲ.
ಹ್ಮ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಥರ ಏನಾದರೂ ನಿಮಗೆ ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್ ಏನೋ ಮಾಡಬೇಕು ಅಂದರೆ ನೀವು ಇಲ್ಲೇ ಬಂದು ಮಾಡಿಸ್ಕೊಳ್ಳಿ.
ಯಾವ ವರ್ಕ್ ಬೇಕಾದ್ರೂ ಮಾಡ್ಬೋದು.
ನೀವು ಇಲ್ಲೇ ಸೀರೆ ತೊಗೋಬೇಕು ಅನ್ನೋ ಅವಶ್ಯಕತೆನೂ ಇಲ್ಲ. ಬೇರೆ ಎಲ್ಲಾದರೂ ಸೀರೆ ಅಥವಾ ಗೌನ್ಸು, ಲೆಹೆಂಗಾಸ್ ಎಲ್ಲೇ ತೊಗೊಂಡಿದ್ರು ಇಲ್ಲಿ ಬಂದು ನೀವು ಸ್ಟಿಚ್ ಮಾಡಿಸ್ಕೊಬೋದು.
Yes
ಕ್ವಾಲಿಟಿ, ವೆರೈಟಿ, ಡಿಸೈನ್ಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರುತ್ತೆ. ಸೊ ಸ್ಯಾರಿ ಸ್ಟಾರ್ಟ್ ಮಾಡ್ತೀರಾ sir?
yes madam, yes madam. Five thousand rupees range ಅಲ್ಲಿ ಎಂಬತ್ತು ಬಿಟ್ಟ ಒಂದ್ ಸೈಡ್ ಬಿಗ್, ಒಂದ್ side small border, excellent saree madam.
ಓಕೆ. ಹ್ಞೂ
Pure ಬರ್ ಪ್ಯೂರ್ ಸಿಲ್ಕು ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ನಿಮಗೆ ಬರುತ್ತೆ.
ಹ್ಞೂ
ಬೆಲೆನೂ ಕೂಡ ತುಂಬಾ ಕಡಿಮೆ madam, five thousand rupees range ಅಲ್ಲಿ ಬರುತ್ತೆ.
ಹ್ಞೂ.
ವೆರೈಟಿ ಸಖತ್ತಾಗಿದೆ,
ಸರ್, ಇದು ಪ್ಯೂರ್ ರೇಷ್ಮೆ ಸೀರೆ ಅಲ್ಲ ಸರ್?
ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ರೇಷ್ಮೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಕಲರ್ಸು ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಕಲರ್ಸ್ಗಳು ನೋಡಿ. ಇದೆಲ್ಲ ಬಂದು ಆ ರೇಂಜ್ ಅಲ್ಲಿ ಕಲರ್ಸ್ಗಳು, ಫೈವ್ ತೌಸಂಡ್ ರೇಂಜ್ ಅಲ್ಲಿ ಕಲರ್ಸ್ಗಳು ಎಲ್ಲ ಬ್ಯೂಟಿಫುಲ್ ಸಾರೀಸ್ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಎಲ್ಲ.
ಇದೆಲ್ಲ ಬಂದು ಫೈವ್ ತೌಸಂಡ್ ರೇಂಜ್ ಅಲ್ಲಿ ಕಲರ್ಸ್ಗಳು.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. The best collections ಇದಾಗಿರುತ್ತೆ. ವೆರೈಟಿ ಕಲೆಕ್ಷನ್ಸ್ ಎಲ್ಲನೂ ಬಂದ್ಬಿಟ್ಟು ತುಂಬ ಯುನೀಕ್ ಆಗಿ ಮಾಡಿದ್ದಾರೆ. ಈ ಸೀರೆಗಳೆಲ್ಲ ನಿಮ್ಗೆ ಇಷ್ಟ ಅಂದರೆ ಈಗಲೇ ಸ್ಕ್ರೀನ್ಶಾಟ್ ಈಗಲೇ ಸ್ಕ್ರೀನ್ಶಾಟ್ ತೊಗೊಂಡು ನೀವು ವಾಟ್ಸಪ್ ಮಾಡಿದ್ರಿ ಅಂದರೆ ಇನ್ಸ್ಟೆಂಟಾಗಿ ನಿಮಗೆ ಕೊರಿಯರ್ ಆನ್ಲೈನ್ ಫೆಸಿಲಿಟಿ ಕೂಡ ಮಾಡಿಕೊಡ್ತಾರೆ.
ಸಾರಿ ಕೊಡ್ತಾ ಇದೀನಿ.
ಹಾಂ ಹಾಂ
ಇದು ಬಂದು ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರಿ ಬರುತ್ತೆ. ಬೆಲೆನೂ ಕೂಡ ತುಂಬಾ ಕಡಿಮೆ, ಆರೂವರೆ ಸಾವಿರ ರೂಪಾಯಿ.
ಆರೂವರೆ ಸಾವಿರ.
ಆರೂವರೆ ಸಾವಿರ ರೂಪಾಯಿನಲ್ಲಿ ಒಂದು ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಕಲರ್ಸು ಡಿಸೈನ್ಸ್ ಅಂತೂ ಸಖತ್ತಾಗಿದೆ ಮೇಡಮ್.
Obviously sir.
ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಬ್ಯೂಟಿಫುಲ್ ಆಗಿದೆ. ಕಲರ್ಸ್ಗಳಂತೂ ಎಕ್ಸಲೆಂಟ್ ಕಲರ್ಸ್ ಎಲ್ಲ, ಒಂದಕ್ಕಿಂತ ಸೂಪರ್ ಕಲರ್ಸ್ ನೋಡಿ. ಎಲ್ಲ ನ್ಯೂ ಕಲರ್ಸ್ ಇದು, ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್ ನೋಡಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ಗಳು. ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರೀಸ್ ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ ನೋಡಿ. ಈ ಕಲರ್ ಅಷ್ಟೇ, ಆ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ ನಿಮ್ಗಿದು ಒಂದೊಂದು ಕಾಂಟ್ರಾಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದೆಲ್ಲ ಬಂದು ಇದರಲ್ಲಿ ಕಲರ್ಸ್ಗಳು. Pure soft silk sarees border ಎಲ್ಲ ಒಂದೊಂದು ಒಂದೊಂದ್ ತರ ಡಿಫ್ರೆಂಟ್ ಆಗಿ ಬರುತ್ತೆ. ನಾನು ಜಸ್ಟ್ ಶಾಂಪಲ್ಗೋಸ್ಕರ ನಿಮ್ಗೆ ವೆರೈಟೀಸ್ ನ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ, ಎಲ್ಲ ಬ್ಯೂಟಿಫುಲ್ ಕಲೆಕ್ಷನ್ಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the best collections ಅಂತಲೇ ಹೇಳ್ಬೋದು. ಇದೆಲ್ಲ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ ನೋಡಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನೊಂದು ನಿಮಗೆ attached contrast pure Kanchipuram saree with silk mark ಆಗಿರುವಂತದ್ದು.
ಹ್ಞೂ
Beautiful saree madam with attached contrast. ಇದ್ರ ಬೆಲೆ ಬಂದು ಎಂಟೂವರೆ ಸಾವಿರ ರೂಪಾಯಿ.
ಹ್ಞೂ ಓಕೆ.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ. ಇದು ನೋಡಿ, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ.
ಹ್ಞೂ
Excellent look also, beautiful saree.
okay.
ಬೆಲೆನೂ ಕೂಡ ಕಡಿಮೆ ನಿಮಗೆ ಎಂಟೂವರೆ ಸಾವಿರ ರೂಪಾಯಿ ಬರುತ್ತೆ.
ಹ್ಞೂ
ಕಲರ್ಸ್ ಅಂತ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್ ಕಲರ್ಸ್ಗಳು ನೋಡಿ. Eight thousand five hundred rupees ಅಲ್ಲಿ with attached contrast, beautiful colours, beautiful design.
ಹ್ಞೂ
ಕಲರ್ಸ್ಗಳಂತೂ ಸಕ್ಕತ್. ಜಸ್ಟ್ ಇದು ಶಾಂಪಲ್ ಪೀಸಸ್ ನಾನು ನಿಮಗೆ ತೋರಿಸ್ತಾ ಇರೋದು. ಇದಕ್ಕೆ ದಾಟಿ ಕಲರ್ಸ್ ಡಿಸೈನ್ಸ್ ಸಾಕಷ್ಟು ಇದೆ ನಿಮ್ಗೆ ನೋಡಿ. ಇದೆಲ್ಲ ಬಂದು ನಿಮ್ಗೆ ಶಾಂಪಲ್ ಪೀಸಸ್, ಡಿಫ್ರೆಂಟ್ ಆಗಿದೆ ಸಾರೀಸ್.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳೆಲ್ಲ ಬನ್ನಿ ನೋಡಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಿಮಗೆ ಕೊಡ್ತಾ ಇದ್ರೆ ಒಂದು ಪ್ಪೋಚಂಪ್ಪಲ್ಲಿ ಸಾಫ್ಟ್ ಸಿಲ್ಕ್ ಸಾರಿ. ಈ ಪ್ಪೋಚಂಪ್ಪಲ್ಲಿ ಜೊತೆ ಸಾಫ್ಟ್ ಸಿಲ್ಕ್ ಕೂಡ ನಿಮಗೆ ತೋರಿಸ್ತೀನಿ.
ಓಕೆ. ಹಾಂ ಹಾಂ
ಸಖತ್ತಾಗಿದೆ ಸಾರಿ, ಬ್ಯೂಟಿಫುಲ್ ಆಗಿದೆ.
ವಾವ್.
ಕಲರ್ ಕಾಂಬಿನೇಷನ್ ಅಂತ ಸೂಪರ್ ಆಗಿದೆ. ನೋಡಿದ ತಕ್ಷಣ ತಗೋಬೇಕು ಅನ್ಸುತ್ತೆ ನಿಮ್ಗೆ, ಅಷ್ಟು ಚೆನ್ನಾಗಿದೆ ಸಾರಿ ಇದು ನೋಡಿ.
ಹ್ಞೂ
ಒಂದು ಬ್ಯೂಟಿಫುಲ್ ಆಗಿರೋ ಪ್ಪೋಚಂಪ್ಪಲ್ಲಿ ಸಾಫ್ಟ್ ಸಿಲ್ಕ್ ಸಾರಿ.
ಹ್ಞೂ
ಈ ಕಲರ್ ಸೂಪರ್ ಆಗಿದೆ. ಇದರಲ್ಲಿ ಕಲರ್ಸ್ ಸಾಕಷ್ಟು ಕಲರ್ಸ್ ಬರುತ್ತೆ. ಇದ್ರ ಜೊತೆನೆ ಸಾಫ್ಟ್ ಸಿಲ್ಕ್ ಕೂಡ ನಾನು ನಿಮಗೆ ತೋರಿಸ್ತೀನಿ.
ಓಕೆ.
ಅಬ್ಸರ್ವ್ ಮಾಡ್ಬೋದು ನೀವು, ಒಂದೊಂದು ಸಾರಿನೂ ಯಾವ ತರ ಬರುತ್ತೆ ಅಂತ ಅಬ್ಸರ್ವ್ ಮಾಡ್ಕೊಳ್ಳಿ ನೀವು. ಎಲ್ಲಾ ವೆರೈಟೀಸ್ನು ನಾನು ನಿಮಗೆ ತೋರಿಸ್ತೀನಿ.
ಇದೆಲ್ಲ ಬಂದು pure ಪ್ಪೋಚಂಪ್ಪಲ್ಲಿ saris.
So friends, ಪ್ಪೋಚಂಪ್ಪಲ್ಲಿ sari ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಅಲ್ವಾ?
ಹೌದು,
ಎಸ್, ನನಗೆ ಪರ್ಸನಲ್ ತುಂಬ ಇಷ್ಟ. ನಿಮಗೆ ಏನಾದರೂ ಈ ಥರ ಪ್ಪೋಚಂಪ್ಪಲ್ಲಿ ಸ್ಯಾರೀಸ್ಗಳು, ಇಕ್ಕತ್ ಸ್ಯಾರೀಸ್ಗಳೆಲ್ಲ ಇಷ್ಟ ಅಂದರೆ ಡೆಫಿನೆಟ್ ಆಗಿ ನೀವು ಬರಬೇಕಾಗಿರೋದೇ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರ್ಗೆ. ಇದೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಸಖತ್ತಾಗಿದೆ.
ಇದೆಲ್ಲ ಬಂದು ನಿಮ್ಗೆ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಇದು.
Soft silk.
ಇದ್ರ ಬೆಲೆ ಬಂದು ನಿಮ್ಗೆ seven thousand five hundred start ಆದ್ರೆ up to eleven thousand rupees variety ಸಿಕ್ಕತ್ತೆ ನಿಮ್ಗೆ.
ಓಕೆ.
ಬಟ್ ಒಂದೊಂದು ವೆರೈಟಿನೂ ಸಖತ್ತಾಗಿದೆ ಮೇಡಮ್. ಇದು ಬ್ಯೂಟಿಫುಲ್ ಸಾರಿ ಇದೆಲ್ಲ. ಇದು ಬಂದು ಲೇಟೆಸ್ಟ್ ವೆರೈಟಿ, ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ನೋಡಿ.
ಹ್ಞೂ ಹ್ಞೂ
ಇದು ಬಂದು ನಮ್ಮ ಗೋವಿಂದಣ್ಣನ ಡಿಸೈನ್ ಅಂತ ಬಹಳ ಲೇಟೆಸ್ಟ್ ಆಗಿದೆ ಡಿಸೈನ್ ಇದು, ತುಂಬಾನೇ ವೆರೈಟಿ ಆಗಿದೆ ನೋಡಿ,
ಸೊ ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಸಖತ್ತಾಗಿದೆ. ಸೆಲೆಕ್ಷನ್ಸ್ ಅಂತೂ ಸೂಪರ್ ಆಗಿದೆ. ಇದು ನಿಮಗೆ ಶಾಂಪಲ್ ಕೊಡ್ತಾ ಇರೋದು, ಬನ್ನಿ ನೇರವಾಗಿ, ಇನ್ನು ಸಾಕಷ್ಟು ವೆರೈಟೀಸ್ ಇದೆ, ಕೊಡ್ತೀನಿ ನೋಡಿ. ಇಷ್ಟ ಆದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ. ಫೋರ್ಸಬ್ಲಿ ಯಾವ ಸಾರಿನೂ ಕೂಡ ನಾನು ನಿಮಗೆ ಕೊಡಲ್ಲ, ನಿಮಗೆ ಹ್ಯಾಪಿ ಆಗೋದು.
ಎಸ್, ಅದೊಂದು ಬೆಸ್ಟ್ ವಿಷಯ.
ಎಸ್, ಹೌದು,
ಯೂಶಲಿ ಮಾರ್ಕೆಟಿಗೆ ಬಂದ್ರಿ ಅಂದರೆ ನಿಮ್ಗೆ ಸ್ಯಾರಿ ಮಾತ್ರ ತಗೊಂಡಿಲ್ಲ ಅಂದರೆ ಅವ್ರ ಫೇಸ್ ರಿಯಾಕ್ಷನ್ಸೇ ಬೇರೆ ಇರುತ್ತೆ. ಬಟ್ ಇಲ್ಲಿ ನಿಮಗೆ ಆ ಆಪ್ಷನ್ ಇಲ್ಲ.
ಯಾವುದೇ ಕಾರಣಕ್ಕೂ ಇಲ್ಲ.
ಒಂದ್ಸತಿ ಬನ್ನಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ತೊಗೊಳ್ಳಿ, ಇಲ್ಲ ಅಂದರೆ ಇಲ್ಲ ಅಂತಲೇ ಹೇಳ್ತಾ ಅಂದ್ರೆ. ಸೊ ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ. ನೀವೇನಾದರೂ ಆಲ್ರೆಡಿ ಕುರ್ತೀಸ್ಗೋ ಅಥವಾ ಬೇರೆ ಏನೋ ವಿಷಯಕ್ಕಾಗಿ ನೀವು ಮಾರ್ಕೆಟಿಗೆ ಬಂದರು ಅಂದರೂ ಒಂದೇ ಒಂದು ಸತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ನಾನು ಕೂಡ ಹೇಳ್ತೀನಿ.
ಇದೆಲ್ಲ ಬಂದು ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರೀಸ್.
ಸೊ ಹ್ಞೂ
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫೈವ್ ತೌಸಂಡ್ ಸ್ಟಾರ್ಟ್ ಮಾಡಿ up to eleven thousand rupees ವರೆಗೂ ಏನೇನು ವೆರೈಟೀಸ್ ಬರುತ್ತೆ ಈ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಹ್ಞೂ
ಮತ್ತೆ ನಾಳೆ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.
Reels ಇದೆ.